ನಾನು ಮಂಜುನಾಥ್ ಪಂಚಾಳ್, ತಹಶೀಲ್ದಾರರು, ಚಿಟಗುಪ್ಪ. ಈ ಚಿಟಗುಪ್ಪ ತಾಲೂಕಿನ ಎಲ್ಲ ಸಾರ್ವಜನಿಕರಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ಮಾನ್ಯ ಕರ್ನಾಟಕ ಸರ್ಕಾರದ ನಿರ್ದೇಶನದಂತೆ ಚಿಟಗುಪ್ಪ ತಾಲೂಕಿನ ಎಲ್ಲ ರೈತರು ಸಾರ್ವಜನಿಕ ಗಮನಕ್ಕೆ ತರಬಯಸುವುದೇನೆಂದರೆ, ಕೃಷಿ ಜಮೀನಿನ ಮಾಲೀಕರು ಮೃತರಾದ ಮೃತರಾದಲ್ಲಿ ಅಥವಾ ಮರಣ ಹೊಂದಿದ್ದಲ್ಲಿ ಅವರ ವಾರಸುದಾರ ಹೆಸರಿಗೆ ಹಕ್ಕು ಬದಲಾವಣೆ ಮಾಡುವ ಪ್ರಕ್ರಿಯೆಯನ್ನು ಸುಲಭವಾಗಿ ಮತ್ತು ಯಾವುದೇ ರೀತಿಯ ಶುಲ್ಕವಿಲ್ಲದೆ ಮತ್ತು ನಿಗದಿತ ಅವಧಿಯಲ್ಲಿ, ಅಂದರೆ ಹದಿನೈದು ದಿನಗಳ ಒಳಗಾಗಿ ಅವರ ಮೃತ ಪಟ್ಟೆದಾರರ ವಾರಸುದಾರರ ಹೆಸರಿಗೆ ನಾವು ಉಚಿತವಾಗಿ ವಿರಸತ್ ಹಕ್ಕು ಬದಲಾವಣೆ ಅಥವಾ ಪಾವತಿ ಆಂದೋಲನದ ಮೂಲಕ ಹಕ್ಕು ಬದಲಾವಣೆ ಮಾಡಲು ನಾವು ಆ, ಜಾರಿಯಲ್ಲಿರುತ್ತದೆ. ಆದ್ದರಿಂದ ಈ ಚಿಟಗುಪ್ಪ ತಾಲೂಕಿನ ಎಲ್ಲ ಸಾರ್ವಜನಿಕರು ನಮ್ಮ ಗ್ರಾಮ ಮಟ್ಟದ ಆಡಳಿತಾಧಿಕಾರಿ ಅಂದರೆ ತಲಟಿಯವರಿಗೆ ತಮ್ಮ ವಾರಸುದಾರ ಸಂಬಂಧಪಟ್ಟ ದಾಖಲಾತಿಗಳಾದ ಮೃತ ಪಟ್ಟೆದಾರರ ಮರಣ ಪ್ರಮಾಣ ಪತ್ರ ಮತ್ತು ಆಧಾರ್ ಕಾರ್ಡ್ ಮತ್ತು ಮೊಬೈಲ್ ಸಂಖ್ಯೆ, ವಂಶಾವಳಿ ಪಾಣಿ ಮತ್ತು ಯಾವ ವಂಶಾವಳಿ ಕಡ್ಡಾಯವಾಗಿ ಆರ್ ಡಿ ಸಂಖ್ಯೆ ಇರುವ ವಂಶಾವಳಿ ತಾವು ಗ್ರಾಮಾಡಳಿತಾಧಿಕಾರಿ ನೀಡಿ ಉಚಿತವಾಗಿ ಈ ಪಾವತಿ ಆಂದೋಲನದ ಮುಖಾಂತರ ತಮ್ಮ ಮೃತರ ಹೆಸರಿನಲ್ಲಿದ್ದಂಥ ಎಲ್ಲ ಜಮೀನುಗಳನ್ನು ತಮ್ಮ ವಾರಸರ ಹೆಸರಿಗೆ ಹಕ್ಕು ಬದಲಾವಣೆ ಮಾಡಿಕೊಳ್ಳಲು ಒಂದು ಒಳ್ಳೆಯ ಅವಕಾಶವಿದೆ. ತಾವು ಕೂಡಲೇ ತಮ್ಮ ನಮ್ಮ ಇಲಾಖೆಯ ಗ್ರಾಮಾಡಳಿತಾಧಿಕಾರಿಗೆ ಭೇಟಿ ನೀಡಿ ಈಗಾಗಲೇ ಹೇಳಲಾದ ಎಲ್ಲ ದಾಖಲೆಯನ್ನು ಕೊಟ್ಟು ಉಚಿತವಾಗಿ ಮತ್ತು ಶೀಘ್ರತಿಗವಾಗಿ ಶೀಘ್ರಗತಿಯಾಗಿ ತಮ್ಮ ಹೆಸರಿಗೆ ಪಾವತಿ ಹಕ್ಕು ಬದಲಾವಣೆ ಮಾಡಿಕೊಳ್ಳಲು ಈ ಮೂಲಕ ಕೋರುತ್ತೇನೆ. ಧನ್ಯವಾದಗಳು.